ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, aahar siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ಇವತ್ತು ನಾನು ಸಿಂಪಲ್ ಹಾಗೂ ಸ್ವಾದಿಷ್ಟ ಮತ್ತು ಆರೋಗ್ಯಕರವಾದಂತಹ ಹುರಿಗಡಲೆ ಉಂಡೆ ಪಾಕ ಮಾಡದೆ ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ಹುರಿಗಡಲೆ ತೊಗೊಂಡಿದ್ದೀನಿ. ಇದು ಮಿಕ್ಸಿ ಜಾರಿಗೆ ಹಾಕಿ ನಾವು ಪೌಡರ್ ಮಾಡ್ಕೋಬೇಕು. ನೈಸಾಗಿ ಇದು ಪೌಡರ್ ಮಾಡ್ಕೋಬೇಕಾಗತ್ತೆ. ಇವಾಗ ಇಲ್ಲಿ ಪೌಡರ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಸಾನಿಸ್ಕೋಬೇಕು ನಾವು. ನಾನಿಲ್ಲಿ 2 ಬೌಲಷ್ಟು ಹುರಿಗಡಲೆ ತೊಗೊಂಡಿದ್ದೀನಿ. ಇವಾಗ ನೋಡಿ, ಮತ್ತೊಂದು ಬೌಲಷ್ಟು ಇಲ್ಲಿ ತೊಗೊಂಡಿದ್ದೀನಿ. ಇದು ಕೂಡ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪೌಡರ್ ಮಾಡ್ಕೊಳ್ತೀನಿ. ನೀವು ಯಾವುದಾದ್ರೂ ಒಂದು ಗ್ಲಾಸ್ ಅಥವಾ ಕಪ್ ಏನಾದರೂ ಒಂದು ಮೆಜರ್ಮೆಂಟ್ ಮಾಡ್ಕೋಬಹುದು. ನಾನಿಲ್ಲಿ 2 ಬೌಲಷ್ಟು ಹುರಿಗಡಲೆ ತೊಗೊಂಡಿದ್ದೀನಿ. ನೀವು ದೊಡ್ಡ ಜಾರ್ ಇತ್ತಂದರೆ ದೊಡ್ಡ ಜಾರ್ನಲ್ಲಿ ಒಂದೇ ಸಲನೂ ಹಾಕಿ ನೀವು ಪೌಡ್ರ್ ಮಾಡ್ಕೋಬಹುದು. ನಾನು ಚಿಕ್ಕ ಜಾರ್ನಲ್ಲಿ ಹಾಕಿ 2 ಸಲ ಇದನ್ನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಪೌಡ್ರ್ ಮಾಡಿ ಮೇಲೆ ಏನು ಬರುತ್ತೆ ನೋಡಿ, ಇದನ್ನು ಮತ್ತೆ ಮಿಕ್ಸಿ ಜಾರಿಗೆ ಹಾಕಿ ನಾವು ಸಕ್ಕರೆ ಜೊತೆಗೆ ಇದನ್ನು ಪೌಡ್ರ್ ಮಾಡ್ಕೋಬಹುದು. ಇವಾಗ ನೋಡಿ, ನೈಸಾಗಿ ಪೌಡರ್ ರೆಡಿಯಾಗಿದೆ. ಇವಾಗ ಈ ಪೌಡರ್ ಏನು ಮಾಡ್ಕೊಂಡಿದ್ವಿ ಅಲ್ಲ ನಾವು ಹುರಿಗಡಲೆ ಪೌಡರ್, ಅದನ್ನು ಒಂದು ದಪ್ಪ ತಳ ಇರುವಂಥ ಪಾತ್ರೆಗೆ ಹಾಕಿ ಇದನ್ನು ಲೋ ಫ್ಲೇಮ್ನಲ್ಲಿ ನಾವು ಇದನ್ನು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಹುರಿಬೇಕು. ಬಹಳ ಕೆಂಪಾಗುವವರೆಗೂ ಹುರಿಯೋದು ಬೇಡ, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಲೋ ಫ್ಲೇಮ್ನಲ್ಲಿ ಇದನ್ನು ಹುರ್ಕೋಬೇಕು. ಇವಾಗ ಇಲ್ಲಿ ಹುರಿಗಡಲೆ ಪೌಡರ್ ಇಲ್ಲಿ ಹುರಿದಾಗಿದೆ. ಈಗ ಇಲ್ಲಿ ಹುರಿಗಡಲೆ ಸಾನಿಸಿ ಉಳಿದಿತ್ತಲ್ಲ ರವಾ ಥರ, ಅದನ್ನು ಕೂಡ ಇಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ನಾವು 2 ಬೌಲ್ ಹುರಿಗಡಲೆಗೆ ನೀವು 2 ಬೌಲಷ್ಟು ಸಕ್ಕರೆ ತೊಗೋಬಹುದು, ಇಲ್ಲ ನೀವು ಸ್ವಲ್ಪ ಕಡಿಮೆಯೂ ಕೂಡ ತೊಗೋಬಹುದು. 4 ಏಲಕ್ಕಿಯನ್ನು ಬಿಡಿಸಿ ಹಾಕ್ಕೊಂಡಿದ್ದೀನಿ. ಅದನ್ನು ಸೇರಿಸಿ ಇಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಪೌಡ್ರ್ ಏನು ಮಾಡ್ಕೊಂಡಿದ್ದೀವಲ್ಲ, ಇದು ಕೂಡ ನೈಸಾಗಿ ಮಾಡ್ಕೋಬೇಕು. ಇದನ್ನು ನಾ ಇಲ್ಲಿ ಹುರಿಗಡಲೆ ಪೌಡರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಕಪ್ಪಷ್ಟು ನಾನಿಲ್ಲಿ ಸಕ್ಕರೆಯನ್ನು ತೊಗೊಳ್ತಾ ಇದ್ದೀನಿ. ಒಂದು ಕಪ್ಪಿಗೆ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ, ನೀವು ಬೇಕಿದ್ದರೆ 2 ಕೂಡ ತೊಗೋಬಹುದು. ಕಡಿಮೆ ತೊಗೊಂಡಿದ್ದು ಕೂಡ ಪೌಡ್ರ್ ಮಾಡಿ ಇದನ್ನು ಕೂಡ ನಾನಿಲ್ಲಿ ಈ ಮಿಶ್ರಣಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಉಂಡೆ ಮಾಡೋದು ತುಂಬ ಸುಲಭ, ಯಾರು ಮಾಡಲಿಕ್ಕೆ ಬರಲ್ಲ ಅನ್ನೋರು ಕೂಡ ಇದನ್ನು ಸುಲಭವಾಗಿ ಮಾಡ್ಕೋಬಹುದು. ಗ್ಯಾಸ್ ಮೇಲೆ ತುಪ್ಪ ಹಾಕಿ ನಾನು ಇಲ್ಲಿ ಒಂದು ಸೌಟು ಇಟ್ಕೊಂಡಿದ್ದೀನಿ. ಅದರಲ್ಲಿ ನಿಮ್ಮ ಇಷ್ಟದ ಪ್ರಕಾರ ನೀವು ಏನು ಬೇಕಾದರೂ ಹಾಕಬಹುದು. ನಾನಿಲ್ಲಿ ಗೋಡಂಬಿ ಚಿಕ್ಕ ಪೀಸ್ ಮಾಡಿ ಹಾಕಿದ್ದೀನಿ, ನೀವು ಬಾದಾಮ್ ಕೂಡ ಹಾಕೋಬೋದು. ಹಾಗೆಯೇ ಇಲ್ಲಿ ನಾನು ಒಣ ದ್ರಾಕ್ಷಿ ತೊಳೆದು ಅದನ್ನು ಒಣ ಬಟ್ಟೆಯಿಂದ ಒರೆಸಿ ಹಾಕ್ತಾಯಿದ್ದೀನಿ. ಇದನ್ನು ದ್ರಾಕ್ಷಿ ದಪ್ಪ ಆಗುವವರೆಗೂ ನಾವು ಇದನ್ನು ಹುರಿಬೇಕು. ಇದು ದ್ರಾಕ್ಷಿ ಇಲ್ಲಿ ದಪ್ಪ ಆಗಿದೆ. ಇದನ್ನು ಒಂದು ಬೌಲ್ಗೆ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಅದೇ ಪ್ಯಾನ್ನಲ್ಲಿ ನಾನು ಒಂದು ಬೌಲಷ್ಟು ಇಲ್ಲಿ ತುಪ್ಪ ಸೇರಿಸ್ತಾ ಇದ್ದೀನಿ. ತುಪ್ಪ ಸೇರಿಸಿ ನಾವು ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ತುಪ್ಪ ಬಿಸಿಯಾಗೋವರೆಗೂ ಈ ಮಿಶ್ರಣವನ್ನು ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಈ ರೀತಿಯಾಗಿ.
ಈಗ ಈ ಮಿಶ್ರಣ ಮಿಕ್ಸ್ ಮಾಡ್ಕೊಂಡಾಗಿದೆ. ಇವಾಗ ಇದಕ್ಕೆ ನಾನು ತುಪ್ಪ ಬಿಸಿ ಏನು ಮಾಡ್ಕೊಂಡಿದ್ದೀವಲ್ಲ ತುಪ್ಪ, ಇದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಬಹಳ ಸುಡು ಸುಡು ಬಿಸಿ ಬಿಸಿ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಬಿಸಿ ಆಗಬೇಕು, ಆದರೆ ಬಹಳ ಸುಡು ಸುಡುವಾಗಿ ಬಿಸಿ ಆಗಬಾರ್ದು. ಆ ರೀತಿಯಾಗಿ ತುಪ್ಪ ಬಿಸಿ ಮಾಡಿಕೊಂಡು ನೀವು ಈ ಮಿಶ್ರಣಕ್ಕೆ ಸೇರಿಸಬೇಕು. ನೋಡಿಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಬೌಲ್ ಮತ್ತು ಮೇಲುಗಡೆಯಿಂದ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಬೇಕಾಗುತ್ತದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿಕೊಂಡು ನೋಡಿಕೊಂಡು ನೀವು ತುಪ್ಪ ಹಾಕ್ಕೊಳ್ಳಿ. ಒಮ್ಮೆಲೆ ಹಾಕಿದರೆ ಮೆತ್ತಗಾಯಿತು ಅಂದರೆ ಮತ್ತೆ ನಿಮಗೆ ಅದು ಗಟ್ಟಿ ಮಾಡಲಿಕ್ಕಾಗಲ್ಲ. ಮತ್ತು ನಾವು ಎಲ್ಲ ಮಿಶ್ರಣವನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಸಕ್ಕರೆ, ಹುರಿಗಡಲೆ ಎಲ್ಲನೂ ರೆಡಿ ಮಾಡಿಕೊಂಡು ನಂತರ ಇದಕ್ಕೆ ಸೇರಿಸಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ನೋಡಿಕೊಂಡು ನೋಡಿಕೊಂಡು ತುಪ್ಪನ ಮಿಕ್ಸ್ ಮಾಡಿ. ಈಗ ನಾವೇನು ಡ್ರೈ ಫ್ರೂಟ್ಸು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಇಲ್ಲಿ ಸೇರಿಸಿದ್ದೀನಿ. ಈಗ ನನಗೆ ಇಲ್ಲಿ ಮತ್ತೆ ಸ್ವಲ್ಪ ತುಪ್ಪ ಕಡಿಮೆ ಬಂದಿದೆ, ಅದಕ್ಕೋಸ್ಕರ ಇಲ್ಲಿ ತುಪ್ಪನ ನಾನು ಬಿಸಿ ಮಾಡಿ ಇಲ್ಲಿ ತಗೊಂಡಿದ್ದೀನಿ. ಈಗ ಇದನ್ನು ಈ ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಇರುತ್ತೆ, ಸ್ವಲ್ಪ ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಕೈಯಿಂದ ನೀವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಇವಾಗ ಈ ಮಿಶ್ರಣ ರೆಡಿಯಾಗಿದೆ ಉಂಡೆ ಕಟ್ಟಲಿಕ್ಕೆ. ಇವಾಗ ನೋಡಿ, ಉಂಡೆಯನ್ನು ನಾವು ಆರಾಮಾಗಿ ಕಟ್ಟಬಹುದು, ಯಾವುದೇ ತೊಂದರೆ ಇಲ್ಲ. ನಾವು ಪಾಕ ಮಾಡಬೇಕು ಅಂತ ಏನಿಲ್ಲ. ಈ ರೀತಿಯಾಗಿ ನಾವು ಮಾಡಿಕೊಂಡ್ರೆ ಆಯಿತು, ಆರಾಮಾಗಿ ನಾವು ಈ ಉಂಡೆಯನ್ನು ಕಟ್ಟಬಹುದು. ಇವಾಗ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಉಂಡೆ ಬರ್ತಾ ಇದೆ. ಬಹಳ ತುಪ್ಪ ಹಾಕಿದ್ವಿ ಅಂದರೆ ಮೆತ್ತಗಾಗಿಬಿಡುತ್ತೆ. ನೋಡಿಕೊಂಡು ನೀವು ಸರಿಯಾಗಿ ತುಪ್ಪನ ಹಾಕಿ ಉಂಡೆಯನ್ನು ಮಾಡ್ಕೋಬಹುದು. ನೋಡಿ, ಈ ಕೈ ಎರಡು ಕೈಗಳ ಮಧ್ಯದಲ್ಲಿ ಈ ರೀತಿ ನಾವು ರೌಂಡ್ ಮಾಡ್ಕೊಳ್ಳೋದ್ರಿಂದ ಶೈನಿಂಗು ಬರುತ್ತೆ ಮತ್ತು ರೌಂಡು ಕೂಡ ಚೆನ್ನಾಗಿ ಆಗುತ್ತೆ. ಉಂಡೆ ಶೇಪ್ ಕೂಡ ಚೆನ್ನಾಗಿ ಬರುತ್ತೆ ರೌಂಡಾಗಿ. ಇವಾಗ ನೋಡಿ ಇಲ್ಲಿ ಉಂಡೆ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆಯೇ ದಯವಿಟ್ಟು ಎಲ್ಲರೂ ತಪ್ಪದೆ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಧನ್ಯವಾದಗಳು.